ಸಂಸ್ಥೆ ಪರವಾಗಿ ಬಂದಿದ್ದೀವಿ. ನನ್ನ ಹೆಸರು ಸ್ಯಾಮ್ಯಲ್ ಪ್ರಶಾಂತ್ ಕುಮಾರ್ ಅಂತ, ಅಲ್ಲಿಯ ನಿರ್ದೇಶಕ. ನಮ್ಮ ಸಹೋದ್ಯೋಗಿಗಳು ಸಹ ಇದ್ದಾರೆ ಇಲ್ಲಿ, ಕಿರಣ್ ಪ್ರಸಾದ್ ಮತ್ತು ಪ್ರಶಾಂತ್ ಅಂತ ಇದ್ದಾರೆ, ಮತ್ತು ಸಂತೋಷ್ ಮತ್ತು ಶಿವಕುಮಾರ್. ನಾವು ಇಲ್ಲಿಗೆ ಬಂದಂಥ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಸಂಸ್ಥೆ KGTTI ಯಾವ ಟ್ರೈನಿಂಗ್ ಕೊಡ್ತಾ ಇದೆ, ಕೌಶಲ್ಯಾಭಿವೃದ್ಧಿ ಇದರ ಅಡಿಯಲ್ಲಿ ಯಾವ ರೀತಿ ನಾವು ಟ್ರೈನಿಂಗ್ ಕೊಡ್ತೀವಿ ಅನ್ನುವಂಥದ್ದನ್ನು ಒಂದು ಮನವರಿಕೆ ಮಾಡುವಂಥ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ಬಂದಿದ್ದೇವೆ. KGTTI ಸಂಸ್ಥೆ SDEL, Skill Development Entrepreneurship and Livelihood, ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬರುವಂಥದ್ದು. ಅದರಲ್ಲಿ ಕರ್ನಾಟಕ ಜರ್ಮನ್ Multi Skill Development Centre ಅಂತ ಇದೆ. ಆ ಸೆಂಟರ್ ಅಡಿಯಲ್ಲಿ 8 KGTTI ಸಂಸ್ಥೆಗಳಿದೆ. ಮೊದಲನೇದಾಗಿ ಶುರುವಾಗಿದ್ದು ಬೆಂಗಳೂರು ಮತ್ತು ಕಲಬುರಗಿಯಲ್ಲಿ. ಅದಾದ ನಂತರ ಬೇರೆ ಕಡೆ ಕೂಡ ನಮ್ಮ ಸಂಸ್ಥೆಯ ಟ್ರೈನಿಂಗ್ ಸೆಂಟರ್ಸ್ ಇದೆ. ಬೆಳಗಾವಿಯಲ್ಲಿದೆ, ಹುಬ್ಳಿನಲ್ಲಿದೆ, ಮಂಗಳೂರಿನಲ್ಲಿದೆ, ಕಾರ್ಕಳದಲ್ಲಿದೆ, ಗೌರಿಬಿದನೂರಿನಲ್ಲಿದೆ ಮತ್ತು ಮೈಸೂರಿನಲ್ಲಿದೆ. ಮುಖ್ಯವಾಗಿ ಕೌಶಲ್ಯ ಅಭಿವೃದ್ಧಿ ಮಾಡುವಂಥ ಒಂದು ಉದ್ದೇಶದಿಂದ ಘನ ಸರ್ಕಾರ ಈ ಇನ್ಸ್ಟಿಟ್ಯೂಟ್ನ, ನಮ್ಮ ಇನ್ಸ್ಟಿಟ್ಯೂಟ್ಸ್ನ ಶುರು ಮಾಡಿದೆ. ಯುವಕರಲ್ಲಿ ಕೌಶಲ್ಯವನ್ನು ಡೆವಲಪ್ ಮಾಡುವಂಥ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಶುರು ಮಾಡಿರುವಂಥದ್ದು. ಸಾಮಾನ್ಯವಾಗಿ ಇಂಜಿನಿಯರಿಂಗ್ ಕಾಲೇಜ್ ಅಥವಾ ಡಿಪ್ಲೊಮೊ ಮತ್ತು ITIಯಿಂದ ಹೊರಬರುವಂಥ ಸ್ಟೂಡೆಂಟ್ಸ್ ಅವರಲ್ಲಿ ಸ್ಕಿಲ್ ಅಂದರೆ ಕೌಶಲ್ಯ ಅನ್ನುವಂಥದ್ದು ಇರೋಲ್ಲ, ಕಡಿಮೆ ಇರುತ್ತೆ. ಯಾಕಂದರೆ ಅವರು ಥಿಯರಿ ಸಬ್ಜೆಕ್ಟ್ಸ್ ಕಲ್ತ್ಕೊಂಡಿರ್ತಾರೆ, ಪ್ರಾಕ್ಟಿಕಲ್ ಆಗಿ ಸ್ಕಿಲ್ ಕಲ್ತ್ಕೊಂಡಿರುವಂಥದ್ದು ಅವಕಾಶ ಅವ್ರಿಗೆ ಇರೋಲ್ಲ. ಯಾಕಂದರೆ ಫೆಸಿಲಿಟೀಸ್ ಇರೋಲ್ಲ ಕಾಲೇಜಸ್ನಲ್ಲಿ. ಆ ಉದ್ದೇಶದಿಂದ ಸರ್ಕಾರ ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂಥ ಒಂದು ನಮ್ಮಲ್ಲಿರುವಂಥ ಯುವಕರಲ್ಲಿ ಕೌಶಲ್ಯವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಉದ್ದೇಶದಿಂದ ಈ ಇನ್ಸ್ಟಿಟ್ಯೂಟ್ನ ಶುರು ಮಾಡಿದೆ 2011ರಲ್ಲಿ. ಬೇರೆ ಬೇರೆ ಏರಿಯಾಸ್ನಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿದೆ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಆಟೋ ಕ್ಯಾಡ್ ಅಂತ ಇದೆ, CNC ಅಂತ ಇದೆ, ಮತ್ತು additive manufacturing, 3D printing ಅಂತ ಒಂದು ಕೋರ್ಸ್ ಇದೆ. ಮತ್ತು ITನಲ್ಲಿ ಕೂಡ ಬೇರೆ ಬೇರೆ ಕೋರ್ಸಸ್ ಇದ್ದಾವೆ. IT essentials ಅಂತ ಇದೆ, hardware and networking, Amazon Web Service, cyber security, ಆಮೇಲೆ ನೆಟ್ವರ್ಕಿಂಗ್, CCNA networking course ಅಂತ ಇದೆ. ಅದೇ ರೀತಿ ಎಲೆಕ್ಟ್ರಿಕಲ್ನಲ್ಲಿ ಸಹ ನಾವು ಕೋರ್ಸಸ್ನ ಕಂಡಕ್ಟ್ ಮಾಡ್ತೀವಿ. ಎಲೆಕ್ಟ್ರಿಕಲ್ನಲ್ಲಿ ಡೊಮೆಸ್ಟಿಕ್ ಎಲೆಕ್ಟ್ರಿಷಿಯನ್ ಅಂತ ಇದೆ, motor and pump winding and maintenance ಅಂತ ಇದೆ, solar PV installation course ಅಂತ ಇದೆ, ಮತ್ತು ಆಟೋಕ್ಯಾಡ್ ಎಲೆಕ್ಟ್ರಿಕಲ್ ಕೋರ್ಸ್ ಇದೆ. ಹಾಗೆ ವೆಲ್ಡಿಂಗ್ನಲ್ಲಿ ಸಹ ನಮ್ಮಲ್ಲಿ ವೇರಿಯಸ್ ಕೋರ್ಸಸ್ ಇದೆ. ಎಲ್ಲ ರೀತಿಯ ವೆಲ್ಡಿಂಗ್ ಟ್ರೈನಿಂಗ್ ಕೊಡುವಂಥ ಕೋರ್ಸ್ ಇದೆ. ಇದೆಲ್ಲ ಶಾರ್ಟ್ ಟರ್ಮ್ ಕೋರ್ಸಸ್ಸು. ಇದರ ಡ್ಯೂರೇಷನ್ ಇದರ 1 ತಿಂಗಳಿಂದ 3 ತಿಂಗಳವರೆಗೂ ಇದರದ್ದು ಡ್ಯೂರೇಷನ್ ಇರುತ್ತೆ. ಇದ್ರ ಜೊತೆ ಲಾಂಗ್ ಟರ್ಮ್ ಕೋರ್ಸ್ ಸಹ ಇದೆ. ಲಾಂಗ್ ಟರ್ಮ್ ಅಂದರೆ 4 ವರ್ಷದ course, diploma in tool and die making. 3 ವರ್ಷ ನಮ್ಮ ಸಂಸ್ಥೆಯಲ್ಲಿ ಡಿಪ್ಲೊಮೊ ಟ್ರೈನಿಂಗ್ ಅವರು ಅಟೆಂಡ್ ಮಾಡ್ತಾರೆ. 4ನೇ ವರ್ಷ in plant training, compulsory in plant training, ಅದು ಇಂಡಸ್ಟ್ರಿಗೆ ಹೋಗ್ಬಿಟ್ಟು ಟ್ರೈನಿಂಗ್ ಅಟೆಂಡ್ ಮಾಡುವಂಥದ್ದು.
ಈ ನಮ್ಮ ಈ diploma in tool and die making, tool and die ಮೇಕರ್ಸ್ಗೆ ಸಾಕಷ್ಟು ಡಿಮ್ಯಾಂಡ್ ಇದೆ ನಮ್ಮ ಇಂಡಸ್ಟ್ರಿನಲ್ಲಿ. ನಮ್ಮ ಇಂಡಸ್ಟ್ರಿ ನಮ್ಮ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ಮತ್ತು ವಿದೇಶಗಳಲ್ಲಿ ಸಹ ಸಾಕಷ್ಟು ಡಿಮ್ಯಾಂಡ್ ಇದೆ. 100% ಪ್ಲೇಸ್ಮೆಂಟ್ ಆಗುವಂಥ ಒಂದು ಕೋರ್ಸ್ ಇದು. ಈ diploma in tool and die making ಈ ಕೋರ್ಸ್ಗೆ ಸೇರಬೇಕು ಅಂದರೆ ವಿದ್ಯಾರ್ಹತೆ 10th standard ಅದನ್ನು ಮುಗಿಸಿರಬೇಕು, 10th standard ಮುಗಿಸಿರಬೇಕು. ಅದೇ ರೀತಿ ಲ್ಯಾಟ್ರಲ್ ಎಂಟ್ರಿಯಾಗಿ ಸೆಕೆಂಡ್ ಇಯರಿಗೆ ಡೈರೆಕ್ಟಾಗಿ ನಾವು ಅಡ್ಮಿಷನ್ ತೊಗೊಳ್ತೀವಿ. ಅದಕ್ಕೆ PUC science ಆಗಿರುವಂಥ ಕ್ಯಾಂಡಿಡೇಟ್ಸ್ ಅಥವಾ ITI fitter, machinist ಮತ್ತು ಟರ್ನರ್ ಟ್ರೇಡ್ನಲ್ಲಿ ITI ಮುಗಿಸಿರುವಂಥವ್ರನ್ನ ನಾವು ಲ್ಯಾಟ್ರಲ್ ಎಂಟ್ರಿಯಾಗಿ ಸೆಕೆಂಡ್ ಇಯರ್ಗೆ ತೊಗೊಳ್ತೀವಿ.
ಸರ್, ಇಲ್ಲಿ ತನಕ ಎಷ್ಟು ವಿದ್ಯಾರ್ಥಿಗಳಿಗೆ ಜಾಬ್ ಮಾಡಿಸ್ಕೊಡ್ತೀರಾ?
ಜಾಬ್ ಮಾಡಿಸ್ಕೊಟ್ಟಿರುವಂಥದ್ದು ನಮ್ಮ long term courses 100% ಯಾರ್ಯಾರು ಬಂದಿದ್ದಾರೋ ಎಲ್ಲರೂ ಜಾಬ್ಗೆ ಹೋಗಿದ್ದಾರೆ. ಶಾರ್ಟ್ ಟರ್ಮ್ ಕೋರ್ಸಸ್ನ ತೊಗೊಂಡಿದ್ರೆ ಶಾರ್ಟ್ ಟರ್ಮ್ ಕೋರ್ಸ್ ಮಾಡುವಂಥವ್ರು ಇನ್ನೂ ಕೆಲವರು ಓದ್ತಾ ಇರ್ತಾರೆ. ಸೊ ಅದರಲ್ಲಿ ನಮ್ಮ ಪ್ಲೇಸ್ಮೆಂಟ್ ರೆಕಾರ್ಡ್ ಅಬೌಟ್ 35% ಇದೆ. ಸೊ ಇಲ್ಲಿವರೆಗೆ 16,000 ಜನ ನಮ್ಮಲ್ಲಿ ಟ್ರೈನಿಂಗ್ ಅಟೆಂಡ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು 5,500 ಜನ ಪ್ಲೇಸ್ಮೆಂಟ್ನ ನಾವು ಕೊಡಿಸಿದ್ದೀವಿ ಶಾರ್ಟ್ ಟರ್ಮ್ ಕೋರ್ಸಸ್ನಲ್ಲಿ.
ಇವಾಗ ಅಡ್ಮಿಷನ್ ಮಾಡ್ಕೋಕೆ ನಿಮಗೆ ಫೀಸ್ ಅದ್ರ ಏನು ಇದು ಮಾಡ್ತಾ ಇದ್ದೀರಾ ಸ್ಟೂಡೆಂಟ್ ಹತ್ರ?
ಅಡ್ಮಿಷನ್ ಶಾರ್ಟ್ ಟರ್ಮ್ ಕೋರ್ಸಸ್ಗೆ ಫೀಸ್ ಇದೆ, ಬಟ್ ಫೀಸ್ ಇದ್ರೂ ಗೌರ್ಮೆಂಟ್ ಸ್ಕೀಮ್ಸ್ ಇದೆ. ಚೀಫ್ ಮಿನಿಸ್ಟರ್ಸ್ ಕೌಶಲ್ಯ ಕರ್ನಾಟಕ ಅಡಿ ಮತ್ತು SC ST ಸ್ಟೂಡೆಂಟ್ಸ್ಗೆ SCP ಮತ್ತು TSP ಅಂತಂದು ಹೇಳ್ಬಿಟ್ಟು ಆ ಫಂಡ್ನಿಂದ ಅವರಿಗೆ ಫೀಸ್ ಎಲ್ಲ ವೇವರ್ ಆಗಿಬಿಡುತ್ತೆ, ಫೀಸ್ ಕಟ್ಟುವಂಥದ್ದಿಲ್ಲ. ಅದೇ ರೀತಿ ಅಮೃತ ಮುನ್ನಡೆ ಸ್ಕೀಮ್ ಅಂತ ಒಂದಿದೆ, ಅದರಲ್ಲಿ ಎಲ್ಲ OBC ಕ್ಯಾಂಡಿಡೇಟ್ಸ್ಗೆಲ್ಲ ಅವ್ರಿಗೆ ಫ್ರೀ ಇರುತ್ತೆ. ಓಕೆ, CMKKY ಸ್ಕೀಮ್ನಲ್ಲಿ ಯಾರಾದರೂ ಒಂದು ಟ್ರೈನಿಂಗ್ ಅಟೆಂಡ್ ಮಾಡಿಬಿಟ್ಟು ಮತ್ತೊಂದು ಟ್ರೈನಿಂಗ್ ಅಟೆಂಡ್ ಮಾಡ್ತೀವಿ, ಅವರು ಜನರಲ್ ಕ್ಯಾಟಗರಿ ಅಂತ ಬಂದರೆ ಅವ್ರು ಫೀ ಕೊಟ್ಟು ಅಟೆಂಡ್ ಮಾಡಬೇಕಾಗುತ್ತೆ.
ಈಗ
Diploma in tool and die making course fee ಹೇಳಬೇಕು ಅಂದರೆ ಅದಕ್ಕೆ ಸೆಮಿಸ್ಟರ್ಗೆ 22,000 ರೂಪಾಯಿ ಫೀಸ್ ಇದೆ. ಸೆಮಿಸ್ಟರ್ಗೆ 22,000.
ಸ್ಟೂಡೆಂಟ್ಗೆ ಟ್ರೈನಿಂಗ್ ಕೊಟ್ಬಿಟ್ಟು ಫೀಸ್ ಅದ್ರ ಏನು ರಿಟರ್ನ್ ಇದು ಅಪ್ರೆಂಟಿಸ್ ಸ್ಟೈಪಂಡ್ ಅದು ಕೊಡೋದು ಸ್ಕೀಮ್?
ಇಲ್ಲ, ಸ್ಟೈಫಂಡ್ ಏನು ಕೊಡಂಗಿಲ್ಲ, ಸ್ಕಾಲರ್ಶಿಪ್ ಅಪ್ಲೈ ಮಾಡಿಸ್ತೀವಿ.
ಇಲ್ಲ ಇಲ್ಲ,
ಸ್ಕಾಲರ್ಶಿಪ್ ಅದೇನು ಒನ್ ಇಯರ್
ಸ್ಕಾಲರ್ಶಿಪ್ ಅಪ್ಲೈ ಮಾಡಿ, ಹಾಂ, ಸ್ಕಾಲರ್ಶಿಪ್ ಅವೈಲೇಬಲ್ ಇದೆ. ಸ್ಕಾಲರ್ಶಿಪ್. ನನ್ನ ಹೆಸರು ಸ್ಯಾಮ್ಯಲ್ ಪ್ರಶಾಂತ್ ಕುಮಾರ್ ಅಂತ.
ಸ್ಕಾಲರ್ಶಿಪ್ ಅಪ್ಲೈ ಇದೆ. ಆಮೇಲೆ last year one year training institute KGTT ಅಂದ್ಬಿಟ್ಟು, ಇದು KGMSDC ಅಂಡರ್ದಾಗ ಬರ್ತದೆ ಸರ್ ಹೇಳ್ದಂಗೆ. ಸೊ ಇದು ನಮ್ಮದು diploma in tool and making ಅಂತ 4 ವರ್ಷದ ಕೋರ್ಸ್ ಇದೆ. ಅದರೊಳಗೆ 3 ವರ್ಷ ಏನದಲ್ಲ ನಮ್ಮ ಕಡೆ ಡಿಪ್ಲೊಮೊ ಕಲಿತಾರೆ ಹುಡುಗರು. ಆಮೇಲೆ ಒಂದು ವರ್ಷ ಏನದಲ್ಲ ನಾವು ಇನ್ಪ್ಲಾಂಟ್ ಟ್ರೈನಿಂಗ್ ಅಂತಂದು ಹುಡುಗರಿಗೆ ಕಂಪಲ್ಸರಿಯಾಗಿ ಮಾಡಿದ್ವಿ. ಅದು ಬೇರೆ ಬೇರೆ ಇಂಡಸ್ಟ್ರಿಗಳು ನಮ್ಮ ಕಡೆ ಬರ್ತಾರೆ. ಈವನ್ ಮಹಾರಾಷ್ಟ್ರ, ಪೂನಾನಿಂದ ಬರ್ಬೋದು, ಬ್ಯಾಂಗ್ಳೂರಿಂದ ಬರ್ಬೋದು, ಮೈಸೂರು, ಹೈದರಾಬಾದ್, ಬೇರೆ ಬೇರೆ ಡಿಫ್ರೆಂಟ್ ಕಂಪ್ನೀಸ್, MNC companies ಬರ್ತಾವೆಲ್ಲ. ಈವನ್ ಆ MNC company ಬಂದಾಗ ನಾವು 50 ಇಂಟೇಕ್ ಇದೆ ನಮ್ಮದು diploma in tool and making. 50 ಹುಡುಗರಿಗೆ ನಾವು ಕೂಡಿಸಿದಾಗ ಸೊ 50ಕ್ಕೂ ನಾವು ಸೆಲೆಕ್ಷನ್ ಮಾಡಿಸ್ತೀವಿ. ಎಲ್ಲ ಕಂಪ್ನಿಗಳು ಇಂಟರ್ವ್ಯೂ ತೊಗೋತಾರೆ. ಅದ್ರ ಪ್ರಕಾರ ಮಿನಿಮಮ್ ಅವ್ರದ್ದು ಸ್ಟಾರ್ಟಿಂಗ್ ಬಂದು ಇನ್ಪ್ಲಾಂಟ್ ಟ್ರೈನಿಂಗಲ್ಲಿ ಮಂತ್ಲಿ ಅವ್ರದ್ದು 14,000 to 18,000 rupees with accommodation and food ಕೊಡ್ತಾರೆ ಕಂಪ್ನಿ.
ಸರ್, ಇಲ್ಲಿ ಮಷಿನರಿ ಏನೇನಿದೆ ಸರ್ ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ?
ಇಲ್ಲಿ ಕಲೀಲಕ್ಕ ಮಷಿನರೀಸ್ ಅಂತಂದ್ರೆ ಎಲ್ಲ type of conventional machines. Conventional machine ಅಂದಾಗ ಲೇತ್ ಮಷಿನ್ ಇರ್ಬೋದು, ಮಿಲ್ಲಿಂಗ್ ಮಷಿನ್ ಇರ್ಬೋದು, surface grinding machines, cylindrical grinding machines, ಆಮೇಲೆ tool and cutter grinding machines, ಇದೆಲ್ಲ ಕನ್ವೆನ್ಷನಲ್ ಮಷಿನ್ ಕಲಿತಾರೆ ಫಸ್ಟು. ಸೆಕೆಂಡ್ ಇಯರಿಂದ ಅವರು CNC ಅಂತಂದ್ರೆ ಕಂಪ್ಯೂಟರ್ ನ್ಯೂಮೆರಿಕಲ್ ಕಂಟ್ರೋಲ್ ಮಷಿನ್ಸ್ ಅಂತಂದು ಬರ್ತವೆ. ಅದರೊಳಗೆ CNC ಮತ್ತು VMC ಅಂತಂದು ಎರಡು ಬರ್ತವೆ, ವರ್ಟಿಕಲ್ ಮಿಲ್ಲಿಂಗ್ ಸೆಂಟರ್. ಅದರೊಳಗೆ ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಆಮೇಲೆ ಡಿಸೈನಲ್ಲಿ ಅವರು ಎಕ್ಸ್ಪರ್ಟ್ ಇರ್ತಾರೆ. ಡಿಸೈನ್ ಅಂತಂದ್ರೆ ಈ ಕ್ಯಾಟಿಯಾ ಇರ್ಬೋದು, ಆಟೋ ಕ್ಯಾಡಲ್ಲೆಲ್ಲ ಡಿಸೈನ್ ಮಾಡಿಬಿಟ್ಟು ಅವರು ಕ್ಯಾಮ್ ಪ್ರೋಗ್ರಾಮಿಂಗ್ ಅಂತಂದು ಒಂದು ಕೋರ್ಸ್ ಇದೆ. ಕ್ಯಾಮ್ ಪ್ರೋಗ್ರಾಮ್ ಅಂದರೆ ಅದರೊಳಗೆ ಡಿಪ್ಲೊಮೊದಲ್ಲೇ ಬರುತ್ತೆ. ಕಂಪ್ಯೂಟರ್ ಏಡೆಡ್ ಮ್ಯಾನುಫ್ಯಾಕ್ಚರಿಂಗ್ ಅಂದ್ಬಿಟ್ಟು ಡಿಸೈನ್ ಮಾಡಿಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಬಿಟ್ಟು ಅದು CNCಯಲ್ಲಿ ಪ್ರೊಡಕ್ಟ್ ಮಾಡಬೇಕು. ಅದು ಅಲ್ಲಿ ತನಕ ಅವರು ಎಕ್ಸ್ಪರ್ಟ್ ಆಗಿರ್ತಾರೆ ಅವರು.
ಹೆಂಗಾಗಿದೆ ಅಂದ್ರೆ MNC ಕಂಪ್ನಿಗಳು ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಬರ್ರಿ, ನಿಮ್ಗೆ ಜಾಬ್ ಕೊಡಿಸ್ತೀನಿ, ಫ್ರಾಡ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್ ಆಲ್. ಈಗ ನೀವು ಸ್ಕಿಲ್ ಬೆಳೆಸಿ ನೀವು ಅವರು ಡೈರೆಕ್ಟ್ MNC company ಜೊತೆ ಟೈಅಪ್ ಇದ್ದೀರಾ ಹೇಗೆ?
ಇಲ್ಲ, ಅವ್ರು ನಮ್ಮ ಕಡೆ ಕ್ಯಾಂಪಸ್ ಇಂಟರ್ವ್ಯೂಗೆ ಬರ್ತಾರೆ.
ಓಕೆ.
ಎಲ್ಲ ನಮ್ಮ ಕಾಲೇಜಿಗೆ ಬಂದು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಆ ಸ್ಟೂಡೆಂಟಿಗೆ ಅವರು ಎಲ್ಲ ಸ್ಟೂಡೆಂಟ್ಸ್ ಇಂಟರ್ವ್ಯೂ ಮಾಡ್ತಾರೆ. ಅವ್ರು ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ, ಕ್ರೈಟೇರಿಯಾ ಇದೆ, ಅವ್ರ ಥರ ರೆಫರ್ ಮಾಡ್ತಾರೆ.
Sir, college address?
ನಮ್ಮ ಕಾಲೇಜ್ ಅಡ್ರೆಸ್ ಬಂದು ನಮ್ಮದು Chandrashekhar Patil, near Chandrashekhar Patil stadium, behind judicial quarters,
ಯಾವಾಗ start?
BO office, Rajapur road, Kalaburagi.
2000.
Kiran Prasad ಬಂದ್ಬಿಟ್ಟು ಡೈರೆಕ್ಟರ್ ಸರ್ ನಮ್ಮದು. ಸಂತೋಷ್ ಪ್ರಶಾಂತ್ ಕುಮಾರ್, ಪ್ರಶಾಂತ್ ಸ್ಯಾಮ್ಯಲ್ ಪ್ರಶಾಂತ್ ಕುಮಾರ್ ಅಂದ್ಬಿಟ್ಟು ನಮ್ಮವರು ಇನ್ನೊಬ್ಬ ಫ್ರೆಂಡ್ ಪ್ರಶಾಂತ್ ಕುಮಾರ್ ಅಂದ್ಬಿಟ್ಟು, ಸಂತೋಷ್ ಅಂತಂದ್ಬಿಟ್ಟು ನಮ್ಮ ಇವರು.
ಯಾವ?
ನೆಕ್ಸ್ಟ್ ನಮ್ಮ ಶಿವಕುಮಾರ್ ಅಂದ್ಬಿಟ್ಟು ನಮ್ಮ.